ಇಟ್ಟು ಕಿಮ್ಮತ್ತಿನಿಂದ ಬಟ್ಟಿ ಉಟ್ಕೊಳಕ ಇವಳು ಯಾರಿಗೆ ತೋರ್ಸ್ಬೇಕಂತ ಹೇಳಿ ಉಟ್ಕೋತಾಳ? ಅತ್ತಿ ಈಗ ಇವಳು ಏನೋ ಮೋಸ ಮಾಡ್ಲಕತ್ತಾಳೆ ಏನ್ರಿ, ಮನಿತನದಿಂದ ಕಿಮ್ಮತ್ತಿಂದ ಹರಾಜಾಗ್ತಾಳೆ ನೋಡ. ಇಟ್ಟಿ ಇಟ್ಟೆಲ್ಲ ಏನ್ರಿ ತಾನೇ ಮಾಡಂದ ನಿಮ್ ಪ್ರೀತಿ ಅಂತ ಸಂಪಾದನೆ ಮಾಡಿ ನಾಳೆ ನಿಮ್ಮನಿಂದ ಬುಟ್ಟಿಗೆ ಅಂದ ಹಾಕೊಂಡು ನಿಮ್ಮನ್ನ ಮನೆಯಿಂದ ಹೊರಗೆ ಹಾಕಿದ್ರ ನೀವು ಹ್ಯಾಂಗ ಮಾಡೋರು ನೋಡ್ರಿ. ಇವರೆಲ್ಲ ಪದ್ಮಾವತಿ ತಲೆ ತುಂಬಲಕತ್ತಾರ. ಚಲೋ ಇದ್ಲಕ್ಕಿ ಯಾವಾಗಿಂದ ಮೊದಲಿಂದ ಪದ್ಮಾವತಿಯಿಂದ ಚಲೋ ಇದ್ಲು. ಆದ್ರೆ ಯಾವಾಗಿಂದ ಇವಳ ನೆಗಣದ್ಯಾರು ಮತ್ತು ನಾದಿಂದ್ಯಾರನ್ನ ಏನು ಪದ್ಮಾವತಿಯಿಂದ ತಲೆ ತುಂಬಲಕತ್ತಾರಲ್ಲ, ಯಾಕ ಒಂದೇ ಒಂದು ಕಾರಣ, ಅದು ಹುಚ್ಚನಾಗಿರ್ತಕ್ಕಂಥ ಗಂಡನ್ನು ಮಾಡ್ಕೊಂಡಳಲ್ಲ, ಮಾಡ್ಕೊಂಡದ ಇಟ್ಟು ತಲೆ ಮೇಲಿಂದ ಏನ್ರಿ ನಡಬರಿಕೆಯಿಂದ ಬೈತಿಲಿ ತಕ್ಕೋತಾಳ, ಮೂರ್ ಹೊತ್ತು ಸ್ನಾನ ಮಾಡ್ತಾಳ, ಮೂರ್ ಹೊತ್ತಿಂದ ಪೂಜೆ ಮಾಡ್ಕೋತಾಳ. ಇವೆಲ್ಲ ಈ ಮನೆತನದಾಗ ನಡೆದ್ರ ಮನೆತನ ಎಲ್ಲ ಹಾಳಾಗಿ ಹೋಗ್ಕದತ್ತಿ, ಇದನ್ನೆಲ್ಲ ಮಾಡಿಬಿಡ್ಬೇಡ್ರಿ ಎತ್ತಿಕೊಂಡಂದು ಎಲ್ಲ ನೆಗಣದೇರು ನಾದಿಂದೇರು ಕೂಡಿ ಪದ್ಮಾವತಿ ತಲೆ ತುಂಬಿಟ್ರು. ಏನ್ರಿ ಹೇಳೋರು, ನಾ ಹೇಳಿನಲ್ಲಿ ನಿಮಗ್ ಮೊನ್ನೆ, ಯಾರ ಏನ್ರಿ ಹೇಳ್ಬೇಕಾದ್ರೆ ನಮ್ಮಂಗೆಂದ ಹೇಳ್ತಾರ. ಈ ಚಾಡಿ ಹೇಳ್ತಕ್ಕಂಥವ್ರು, ಮನಿ ಮುರಿತಕ್ಕಂಥವ್ರು, ಇವರೆಲ್ಲ ಏನದಾರಲ್ರಿ, ತುಂಬಿರ್ತಕ್ಕಂಥ ಮನಿತನವನ್ನ ಒಡೆದು ಹಾಕ್ತಕ್ಕಂಥವ್ರು. ಗಂಡ ಹೆಂಡತಿ ಪ್ರೀತಿಯಿಂದ ಪ್ರೀತಿ ಇದ್ರ ಗಂಡ ಹೆಂಡತಿ ಪ್ರೀತಿನೇ ಆಗಲಿಸ್ತಕ್ಕಂಥ ಜನ ಈ ಜಗತ್ತಿನೊಳಗ. ಇದು ಎಲ್ಲರೂ ಇವತ್ತಿಂದಲ್ಲ ಏನ್ರಿ, ಹಿಂದಿನಿಂದಲೂ ಕೂಡ ಬಂದಿರ್ತಕ್ಕಂಥ ಇವತ್ತ ಮಲ್ಲಮ್ಮನ ಕಾಲದಾಗನು ಕೂಡ ಇವ್ರು ಇದ್ರು ಒತ್ತಿಕೊಂಡಂದ್ರ ಇವತ್ತೂ ಅದಾರ. ಈ ಜಗತ್ತಿಗೆ ಎಲ್ಲಿ ತನ ಇರ್ತದ ಅಲ್ಲಿ ತನ ಇರೋರೆ ಏನ್ರಿ. ಈ ಮನಿ ಮುರಿತಕ್ಕಂಥ ಜನ ಮನಿತನವನ್ನ ಹಾಳು ಮಾಡಿ ಬಿಡ್ತಾರೆ ಅಲ್ರಿ. ತನ್ನ ತನ್ನ ಸೇವಾ ತಾ ಮಾಡಕತ್ತಾಳ ಮಲ್ಲಮ್ಮ. ಏನ್ರಿ ಮನಿ ಕಸ ಹುಡುಗುದ್ ತಪ್ಪ, ಅಡಿಗೆ ಮಾಡೋದಂದ್ರ ತಪ್ಪ, ಏನ್ರಿ ಮನೆಯಾಗಿನ ಬಾಂಡೆ ಸಾಮಾನುಗಳು ತೊಳೆಯೋದ್ ತಪ್ಪ, ತನ್ನ ಗಂಡನ ತಾ ಪ್ರೀತಿಯಿಂದ ಅಂದ ಕಾಣೋದ್ ತಪ್ಪ, ಬೇಡ ಹೋಗ್ಲಿ ತನ್ನ ಶರೀರ ಅಂತಕ್ಕಂತ ಸ್ವಚ್ಛ ಇಟ್ಕೊಳ್ಳೋದ್ ತಪ್ಪ್ರೆ. ಇದನ್ನೇ ದೊಡ್ಡ ಅಪರಾಧ ತಗೊಂಡು ಮಾಡಿ ಏನ್ರಿ ಅತ್ತಿ ನಮಗೆ ಅಂದ್ರೆ ಸೇರಂಗಿಲ್ಲ, ಏನಾರು ಮಾಡಿದ ಈಕಿನಂದ ಅತ್ತಿಗೆ ಈಕಿಗೆ ಅಂದ ಅಗಲಿಸ್ಬೇಕಂತ ಕೊಡೋದು ಏನ್ ಇಲ್ಲಾರ್ದ ಕತೆಗಳನ್ನ ಏನ್ರಿ ಇರ್ಲಾರ್ದ ಸೃಷ್ಟಿ ಮಾಡಿ ಪಾಪ ಮಲ್ಲಮ್ಮನ ಮ್ಯಾಲ ಏನ್ರಿ ಇರ್ಲಾರ್ತಕ್ಕಂಥ ಅಪರಾಧಗಳನ್ನ ಹೊರಿಸಿ ಅತ್ತಿ ಸೊಸಿಗೆ ಅಂತಕ್ಕಂಥ ಅಗಲಿಸಿ ಇಟ್ರು. ಇವಳದಿಂದ ಮನಿತನ ಹಾಳಾಕದೆ. ಯಾವಾಗಿಂದ ಅತ್ತಿ ಪ್ರಶ್ನೆ ಮಾಡ್ತಾಳೆ ಮಲ್ಲಮ್ಮಳಿಗೆ, ಮಲ್ಲಮ್ಮ ಅಲ್ಲ ನೀ ದಿನ ಮೂರ್ ಹೊತ್ತಿಂದ ಸ್ನಾನ ಮಾಡಕತ್ತಿದ್ಯಲ್ಲ, ಮೂರ್ ಹೊತ್ತಿಂದ ನೀ ಸ್ನಾನ ಮಾಡೋದು ನಮ್ಮ ಮನೆಗೆ ಪದ್ಧತಿ ಇಲ್ಲ, ವರ್ಷದಾಗಿಂದ ಎರಡು ಮೂರು ಸರಿ ಸ್ನಾನ ಮಾಡೋದು ವರ್ಷದಾಗ್ರಿ. ಇಲ್ಲಿ ಪುರಾಣದ ಬರ್ದಿದ್ದು ಹೇಳ್ತೀನಿ ರೀ ನಾ, ವರ್ಷದಾಗ ತಿಂಗಳದಾಗ ಅಲ್ಲ, ವರ್ಷದಾಗ ಎರಡು ಮೂರು ಸಾರಿ ಸ್ನಾನ ಮಾಡ್ಬೇಕು ಏನ್ರಿ. ವರ್ಷದಾಗ ಅಂದ್ರೆ ಎರಡು ಮೂರು ಸಾರಿ ಅಂದ್ರೆ ನೀ ತಲೆ ಬಾಚ್ಕೋಬೇಕು. ನೀ ದಿನನಿತ್ಯನ ಕೂಡ ಬೈತಿಲಿ ತೆಗಿಲಕತ್ತಿದಿ, ಇಟ್ಟೆಲ್ಲ ಚೈನಿ ಮಾಡಕತ್ತಿದೆಯಲ್ಲ, ಇಟ್ಟೆಲ್ಲ ಫ್ಯಾಷನ್ ಮಾಡಕತ್ತಿದೆಯಲ್ಲ, ಯಾರಿಗೆ ತೋರ್ಸಾಕ, ಯಾರಿಗೆ ತೋರ್ಸಾಕ? ನಿನ್ನ ಗಂಡರೇ ಹುಚ್ಚದಾನ, ನಿನಗಂಡರ ಹುಚ್ಚದನ, ಮತ್ತ ಅಂತವನಿಗೆಂದ ನೀ ಇಟ್ಟೆಲ್ಲಂದ ತಯಾರಿ ಆಗ್ಯಂದ ಅವನಿಗೇನು ತೋರ್ಸುದ ನೀ ಅದನ್ನ ನೋಡಕ್ ಅವನ ಬಲಿ ಬುದ್ಧಿನೇ ಇಲ್ಲ ಏನ್ರಿ? ನೀನ್ ಅಂದ ಚಂದ ನಿಂದ ಏನು ನೋಡ ನೋಡ್ತಕ್ಕಂಥ ಬುದ್ಧಿನೇ ಅವನ ಬಲ್ಲಿ ಇಲ್ಲ ತಗೊಂಡಂದಾಗ ಇಟ್ಟೆಲ್ಲ ನೀ ತೋರ್ಸಕತ್ತಿದಲ್ವ, ಯಾರಿಗೆ ತೋರ್ಸ್ಬೇಕನ್ನಕತ್ತಿದಿ? ಹತ್ ನೋಡ್ರಿ ಮನ್ಯಾಗ ಅಂದ ಬೆಂಕಿ ಏನ್ರಿ? ಯಾವಾಗಿಂದ ಮನೆತನದೊಳಗಿಂದ ಸಿಕ್ಕಾಪಟ್ಟೆಂದ ಏನ್ರಿ ಪದ್ಮಾವತಿ ಏನ್ರಿ ಮಲ್ಲಮ್ಮಳಿಗೆಂದ ಕುಂತ್ರು ಸೇರ್ಲಿಲ್ಲ, ನಿಂತರು ಸೇರ್ಲಿಲ್ಲ. ಯಾಕ? ನಿತ್ಯ ನಿತ್ಯನು ಕೂಡ ಈ ನೆಗಣದರು ಈ ನಾದಿಂದರು ಪದ್ಮಾವತಿ ಅಂದ ತಲೆ ತುಂಬಲಿಕತ್ಯ. ಯಾವಾಗಿಂದ ತುಂಬಿ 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 ದಿನನಿತ್ಯನ ಕೂಡ ಮಲ್ಲಮ್ಮಳಿಗೆ ಮಲ್ಲಮ್ಮಳಿಗೆಂದ ಎಟ್ಟರ ಮಟ್ಟಿಗೆಂದ ಬೈತಿದ್ವು ಅಂತ ಕೂಡ ಕೇಳಿದ್ರ ಏನ್ರಿ, ಬೆಳಗಾದ್ರೆ ಸಾಕು ಬೆಳಗಿನ ಜಾವದಾಗ ಎದ್ದು ಇನ್ನೇನಂದ ಕಸ ಹೊಡಿಬೇಕತ್ತಿಕೊಂಡು ಅನ್ನೋದ್ರೊಳಗ ಮಲ್ಲಮ್ಮನ ಜೊತೆ ಒಳಗನೆ ಪದ್ಮಾವತಿ ಹೇಳಕ್ ಎದ್ದು ಮಲ್ಲಮ್ಮಳಿಗೆಂದ ಇಲ್ಲ ಸಲ್ಲದ ಮಾತುಗಳನ್ನಾಡಿ ತನ್ನ ಬಾಯಿಗೆಂದ ಏನು ಬರ್ತದ ನನ್ನ ಬೈಯಕ್ಕಿ ನೋಡ್ರಿ. ಸೇವಾ ಮಾಡಕತ್ರ ಮಲ್ಲಮ್ಮಳಿಗೆಂದ ಬಾಯಿ ಬಂದಂಗೆಂದ ಬೈಯಕ್ಕಿ ದಿನ ಇಟ್ಟಂದ ಕಸ ಬಡದು ಇಟ್ಟೆಲ್ಲ ಸ್ವಚ್ಛ ಇಟ್ರ ಆ ನಮ್ಮ ಮನೆಗೆ ಲಕ್ಷ್ಮಿ ಹೋಗ್ಕಳತ್ತ ನೋಡ್ರಿ. ಮನೆ ಕಸ ಹೊಡೆದು ಸ್ವಚ್ಛ ಇಟ್ರ ಮನ್ಯಾನ ಲಕ್ಷ್ಮಿ ಹೋಗ್ಕಳತ್ತ ಪದ್ಮಾವತಿ. ಅಲ್ರಿ ಶರಣ್ರ ಏನಂತಾರ, ಮನೆಯೊಳಗೆ ರಜೆ ತುಂಬಿ ಹೊಸ್ತಲೋಳು ಹುಲ್ಲುಟ್ಟಿ ಮನೆಯೊಳಗೆ ಮನೆಯೊಡೆಯನ ಇದ್ದಾನವಿಲ್ಲವೋ ತಿಳ್ಕೊಂಡು ಶರಣರಂದ ಕೇಳ್ತಾರ. ಹೌದಲ್ರಿ? ಬಾಗಲ್ದಾಗಿಂದ ಹುಲ್ಲಿತ್ತು, ಅಂಗಳದಾಗಿಂದ ಕಸ ಇತ್ತ, ಈ ಮನೆಗೆ ಯಾರು ಇಲ್ಲ ತಿಳ್ಕೊಬೇಕತ್ತ. ಏನ್ರಿ, ಯಾರ ಮನೆಯಿಂದ ಅಂಗಳ ಸ್ವಚ್ಛ ಇರ್ತದ, ಯಾರ ಮನೆಯಿಂದ ಹೊಸ್ತಲ ಸ್ವಚ್ಛ ಇರ್ತದಲ್ಲ ಆ ಮನೆಯಾಗಿಂದ ಅದಾರ ತಿಳ್ಕೊಳ್ಳೋದತ್ತ. ಹಂಗ ಇದು ಎದ್ರಾಗ ತಿಳ್ಕೊಳ್ಳೋದ ತಿಳ್ಕೊಳದ ಕೇಳಿದ್ರ ಈ ಮನಿ ಏನ್ರಿ, ಆ ಮನಿ ಅಲ್ಲ. ಯಾವ ಮನಿ ಇದು? ಎಲ್ಲರಂದ ಈ ಮನಿ ಎತ್ತುಕೊಂಡಲ್ಲ, ಸಿಮೆಂಟಿನಿಂದ ಮಾಡಿದ್ದು ಮಣ್ಣಿನಿಂದ ಮಾಡಿರ್ತಕ್ಕಂಥ ಮನಿ ಅಲ್ಲ. ಈ ಶರೀರ ಅಂತಕ್ಕಂಥ ಮನಿ ಒಳಗ ಒಡೆಯ ಅದಾನ ಇಲ್ಲ ತನ್ನುವುದನ್ನ ನಾವು ಹೆಂಗೆ ತಿಳ್ಕೊಬೇಕಂತ ಕೇಳಿದ್ರ, ಈ ಮನ್ಯಾಗ ಹೊಲಸು ಇರ್ಲಿಲ್ಲ ತಿಳ್ಕೊಂಡ್ರ, ಈ ಮನ್ಯಾಗ ಏನ್ರಿ ರಜೆ ಇರ್ಲಿಲ್ಲ ತಿಳ್ಕೊಂಡ್ರ, ಅಂದ್ರ ಈ ಮನಿತನದೊಳಗ ಸ್ವಚ್ಛ ಗುಣ ಇದ್ದು ಇದ್ದು ಅಂತ ತಿಳ್ಕೊಂಡ್ರ ಮಾತ್ರ ಈ ಮನ್ಯಾಗಂದ ಒಡೆಯ ಅದ ಅಂದ್ರ ಪರಮಾತ್ಮ ಅದಾನ ಅಂತ ತಿಳ್ಕೊಬೇಕಂತ. ಅದಕ್ಕಾಗಿನೇ ಹಿಂದೆ ಬಸವಣ್ಣವ್ರಿಗೆ ಒಂದು ಆಸೆ ಆಯ್ತು. ಏನ್ ಆಸೆ? ಅಲ್ಲಂ ಪ್ರಭುದೇವರಿಗೆ ಏನ್ರ ಒಂದು ಪ್ರಶ್ನೆ ಕೇಳ್ಬೇಕನ್ನಂಗ ಆಸೆ ಆಯ್ತೈತೆ ಬಸವಣ್ಣವರಿಗೆ. ಅಂದ್ರ ದೇವ್ರು ಎಲ್ಲದನ ಅಂದ್ರ ಇಲ್ಲಿ ಆ ಮನಿ ಒಳಗಂದ ಕಸ ಬಿತ್ತು ಏನ್ರಿ ಹುಲ್ಲು ಎದ್ದಿತ್ತು ಅಂತ ತಿಳ್ಕೊಂಡ್ರ ಮನೆಗೆ ಯಾರು ಇಲ್ಲ ತಿಳ್ಕೊಬೇಕಾ? ಆ ಮನೆ ಸ್ವಚ್ಛ ಇತ್ತು ಅಂದ್ರೆ ಈ ಮನೆಗೆ ಅದಾರ ತಿಳ್ಕೊಂಡ್ರೆ ನಾವ್ ಹೆಂಗ್ ತಿಳ್ಕೊತೀವಲ್ಲ, ಈ ಮನೆಗಿಂದ ಪರಮಾತ್ಮ ಅಂತಕ್ಕಂಥ ಒಡೆಯ ಅದನ ಇಲ್ಲ ಅನ್ನೋದನ್ನ ನಾವ್ ಹೆಂಗ್ ತಿಳ್ಕೊಬೇಕು, ಹೆಂಗ್ ತಿಳ್ಕೊಬೇಕ್ರಿ? ಅದಕ್ಕಾಗಿನೇ ಬಸವಣ್ಣವ್ರಿಗೆ ಆಸೆ ಆಯ್ತು. ಏನ್ ಆಸೆ? ಪ್ರಭುದೇವರಿಗೆ ಒಂದು ಪ್ರಶ್ನೆ ಕೇಳ್ಬೇಕಂತ ಆಸೆ ಆಯ್ತು. ಯಾವಾಗಿಂದ ಬಸವಣ್ಣವ್ರು ಏನ್ ಮಾಡುದು, ಹಡಪದ ಅಪ್ಪಣ್ಣವ್ರಿಗೆ ಅಂತ ಕರೆದ್ರು. ಯಪ್ಪ ಅಪ್ಪಣ್ಣವರೇ ಬರಿಲ್ಲ ತಿಳ್ಕೊಳೋದು. ಏನು ಬಸವ ಅಂದ್ರು. ಏನಿಲ್ಲ, ನಾ ಒಂದು ಪ್ರಶ್ನೆ ಕೇಳಬೇಕಾಗ್ಯದ, ಅದನ್ನು ಪ್ರಭುದೇವರಿಗೆ ಅಂತ ಕೇಳಬೇಕಾಗ್ಯದ. ನಿಮಗೊಂದು ವಸ್ತು ಕೊಡ್ತೀನಿ, ಅದನ್ನು ಒಯ್ದು ಪ್ರಭುದೇವ್ರ ಕೈಯೊಳಗಿಂದ ಕೊಟ್ಟು ಅವ್ರ ಕಡೆಯಿಂದ ಉತ್ತರ ತರಬೇಕ್ರಿಪ್ಪ ಅಂದ್ರು. ಅದನ್ನ ಒಯ್ದು ಕೊಟ್ಟು ಅವ್ರ ಕಡೆಯಿಂದ ಉತ್ತರ ತರಬೇಕು. ಆಯ್ತು ಬಸವ, ಆ, ಏನ್ ಕೊಡ್ತೀವಿ ಕೊಡುವತ್ತಿ ಕೊಡಂದಾಗ ಅವಾಗ ಬಸವಣ್ಣವ್ರು ಏನ್ ಮಾಡಿದ್ರು, ಒಂದು ಎಲಿ, ಒಂದು ಎಲಿ ಇರ್ತದಲ್ರಿ, ವಿಳೆದೆಲೆ, ಒಂದು ಎಲೆ ತಗೊಂಡ್ರು. ಆ ಎಲೆಗಂದ ಒಂದು ಇರಿವಿ ಇಟ್ಟು ಅದನ್ನು ಮಡಚಿ ಹಡಪದ ಅಪ್ಪಣ್ಣವ್ರ ಕೈ ಒಳಗಂದ ಕೊಟ್ಟರು. ಒಂದು ಎಲಿ ಒಂದು ಇರಿವಿ ಅದನ್ನು ಮಡಚಿ ಹಡಪದ ಅಪ್ಪಣ್ಣವ್ರ ಕೈ ಒಳಗಂದ ಕೊಟ್ಟರು. ಯಾವಾಗಿನ ಹಡಪದ ಅಪ್ಪಣ್ಣವ್ರ ಕೈಯಾಗಂದ ಕೊಟ್ಟರು, ಅಪ್ಪಣ್ಣವರಿಂದ ಪ್ರಭುದೇವರನ್ನ ಹುಡುಕುವ ತಿರುಗಾಡ್ಲಕತ್ತು, ಎಲ್ಲ ಕಡೆ ತಿರುಗಾಡ್ಲಕತ್ತು. ಸಾಯಂಕಾಲ ನಾಲ್ಕು ಗಂಟೆ ಸಮಯಕ್ಕೆ ಅಲ್ಲೇ ನಮ್ಮಲ್ಲಿ ಬಸವ ಕಲ್ಯಾಣ ಹತ್ರನೇ ಶಿವಪುರ ತಗೊಂಡು ಬರ್ತದೆ. ಅಲ್ಲೊಂದು ಶಿವಮಂದಿರ ಅದ, ಬಹಳ ನೋಡಕ್ಕಂದ ಬಹಳ ಸುಂದರವಾಗಿರ್ತಕ್ಕಂಥ ಶಿವಮಂದಿರ. ಯಾವಾಗ ನಾ ಶಿವಮಂದಿರದ ಶಿವಮಂದಿರದಿಂದ ಕಟ್ಟಿ ಮೇಲೆ ಕುತ್ಕೊಂಡು ಧ್ಯಾನ ಮಾಡ್ತಿದ್ರತ್ತ ಪ್ರಭುದೇವರು. ಜ್ಞಾನಕ್ಕೆ ಕುಂತಾಗ ಅವಾಗಿಂದ ಹಡಪದ ಅಪ್ಪಣ್ಣವ್ರು ಹೋದ್ರು. ಹೋಗಿ ಆ ಪ್ರಭುದೇವ ನಿನಗೆ ಎಷ್ಟು ಹುಡುಕ್ಬೇಕ್ರಪ್ಪ, ಎಷ್ಟು ಹುಡುಕ್ಬೇಕು? ಯಾಕ್ರಪ್ಪ ಅಪ್ಪಣ್ಣವ್ರು ನನ್ನ ಯಾಕೆ ಹುಡುಕಕತ್ತೀರಿ? ಇಲ್ಲ, ಬಸವಣ್ಣವ್ರು ಏನೋ ಒಂದು ವಸ್ತು ಕೊಟ್ಟಾರ, ಇದನ್ನು ಕೊಟ್ಟು ನಿಮ್ಮ ಕಡೆಯಿಂದ ಉತ್ತರ ತಗೊಂಡ್ ಬಾ ಅಂತ ಹೇಳ್ಯಾರ. ಆಯ್ತ್ರಪ್ಪ, ಏನ್ ಕೊಟ್ಟಾರ ಕುಡ್ರಿ ಅಂತ ತಿಳ್ಕೊಂಡ್ರು. ಏನ್ ಕೊಟ್ಟಾರ ಕುಡ್ರಿ ಅಂತಂದ ಕೂಡ ಆ ಕೊಟ್ರು, ಹಡಪದ ಅಪ್ಪಣ್ಣವ್ರು ಕೊಟ್ರು. ಇವ್ರು ಕೊಟ್ಟಿದ್ದು ನೋಡಿ ಆ ನಗಕತ್ರು ಪ್ರಭುದೇವ್ರು. ಅಂದ್ರೆ ಬಸವಣ್ಣವ್ರು ಏನ್ ಪ್ರಶ್ನೆ ಕೇಳ್ಯಾರತ್ತನ್ನ ಅವ್ರು ನಗಬೇಕಾದ್ರೆ ಇವ್ರು ಏನ್ ಪ್ರಶ್ನೆ ಕೇಳ್ಯಾರತ್ತನ್ನ ತಿಳಿದ ಬಳಕೆ ನಗ್ತಾರಲ್ರಿ. ಏನ್ರಿ ಈಗ ನಾ ಪ್ರವಚನದಾಗ ನಗಸ್ತೀನಿ ಅಂತ ನಾನು ನಾನು ನಗಸೋದನ್ನ ನಿಮ್ಗೆ ತಿಳಿದ್ರೆ ನಗ್ತೀರಿ, ತಿಳಿಲಿ ಅಂದ್ರೆ ಸುಮ್ಮನೆ ತಿಳಿಲ್ಲ. ಕೆಲವು ಮಂದಿನೂ ಹಂಗೆ ಕೂತಿರ್ ತಿಳಿದ್ರು. ಯಾಕ್ರಿ ಮನ್ಯಾಗೂ ಹಂಗೆ ಕೂತಿರ್ತಾರೆ, ಇಲ್ಲಿ ಪುರಾಣಕ್ಕೆ ಬಂದ್ರು ಹಂಗೆ ಕೂತಿರ್ತಾರೆ. ಏನ್ರಿ ಮನ್ಯಾಗ ಗಂಡ ನೋಡಿದ್ರೆ ಗುರ್ರು ಕಸಿ ಕುಂದ್ರದು. ಇವು ಪುರಾಣ ಪ್ರವಚನ ತಿಳ್ಕೊಂಡ್ರೆ ಹೆಂಗಂದ್ರೆ ನವರಸಗಳಿಂದ ಕೂಡಿರ್ತಕ್ಕಂಥ ಪುರಾಣಗಳಿವು. ನೀವೆಲ್ಲ ನಕ್ಕೋತಿರ್ಬೇಕು, ಸುಖದಾಗಿರ್ಬೇಕು ಅನ್ನೋ. ಮತ್ತೆ ಅಲ್ಲಿ ಚಿಂತೆ ತಂದು ಇಲ್ಲೇ ಮಾಡ್ಲಕತ್ತಾರ, ಮತ್ತೆ ಇಲ್ಲೇ ಪುರ ಬರೋದು ಪುರಾಣ ಯಾಕ್ರಿ? ಇವು ಎಲ್ಲ ಚಿಂತೆಗಳನ್ನು ಬಿಡಿಸ್ತಕ್ಕಂಥ ಪುರಾಣಗಳು. ಬಸವಣ್ಣನ ಮಾತ ಪ್ರಶ್ನೆ ಏನು ಕೇಳೋಣ ಅನ್ನೋದನ್ನ ಪ್ರಭುದೇವರಿಗೆ ತಿಳಿದಿತ್ತು. ನಗಲಕತ್ತರು ಪ್ರಭುದೇವ್, ಬಸವಣ್ಣ ಎಟ್ಟು ದಡ್ಡದನ ತಿಳ್ಕೊಂಡ, ಬಸವಣ್ಣ ಎಟ್ಟು ಹುಚ್ಚದನ ತಿಳ್ಕೊಂಡ ಪ್ರಭುದೇವ್ರ ನಗಲಕತ್ರು. ಯಾವಾಗ ನಗಕತ್ರು ಪ್ರಭುದೇವ್ರು ವಿಚಾರ ಮಾಡಿದ್ರು, ಮತ್ತೀಗ ಬಾಯಿಲೆ ಹೇಳಿಬಿಟ್ನಿ ತಿಳ್ಕೊಂಡಂದ್ರ ಅದು ರುಚಿ ಉಳಿಯಲ್ಲ. ಬಸವಣ್ಣ ಹೆಂಗ ಪ್ರಶ್ನೆ ಕೇಳ್ಯಾನ ಹಂಗೆ ಹೇಳ್ಬೇಕಲ್ರಿ. ಬಸವಣ್ಣವರು ಹೆಂಗ ಪ್ರಶ್ನೆ ಕೇಳ್ಯಾರ ಹಂಗೆ ಹಂಗೆ ಆ, ಉತ್ತರ ಕೊಡ್ಬೇಕಲ್ಲ. ನಮಸ್ಕಾರ ಅಂದ್ರೆ ಹೊಳ್ಳಿ ನಮಸ್ಕಾರ ಅಂದ್ರೆ ಅದಕ್ಕೆ ಕರೆಕ್ಟ್ ಉತ್ತರ. ನಮಸ್ಕಾರ ಅಂದ್ಕೊಳ್ಳಿ ಯಾಕಪ್ಪ ಮಗನ ಅಂದ್ರ ಸರಿ ಅನಿಸ್ತದನ್ರಿ?
ಬಸವಣ್ಣವ್ರು ಹೆಂಗೆಂದ ಪ್ರಶ್ನೆ ಕೇಳಲ್ಲ, ಹಂಗ ಉತ್ತರ ಕೊಡ್ಬೇಕು. ಹಿಂದ ಹುಬ್ಬಳ್ಳಿ ಒಳಗೆ ಸಿದ್ಧಾರೂಢರು ಪ್ರವಚನ ಮಾಡ್ತಿದ್ರು. ಸುಮ್ಮನೆ ಕಲ್ಪನೆ ಇರ್ಲಿ ಮಗ, ಹುಬ್ಬಳ್ಳಿ ಒಳಗ ಸಿದ್ಧಾರೂಢರು ಪ್ರವಚನ ಮಾಡ್ತಿದ್ರು. ಹೀಗೆ ಸಿದ್ಧಾರೂಢರಿಂದ ಪ್ರವಚನ ಮಾಡ್ತಾ ಮಾಡ್ತಾ ಇರುವಂತ ಪ್ರಸಂಗದೊಳಗ ಏನ್ರಿ ಕರ್ಮಗಳ ಬಗ್ಗೆ ಹೇಳ್ತಿದ್ರು. ಕರ್ಮ ತಗೊಂಡಿರ್ತಾವಲ್ರಿ, ಸಂಚಿತ ಕರ್ಮ, ಆಗಾಮಿ ಕರ್ಮ, ಪ್ರಾರಬ್ಧದ ಕರ್ಮ, ಹಿಂಗ ಮೂರು ಕರ್ಮಗಳದಾವ. ಈಗ ನಮಗೇನು ಸಣ್ಣ ಪುಟ್ಟ ದುಃಖಗಳನ್ನು ಬರ್ತಾವಲ್ಲ, ಇವೆಲ್ಲ ಸಂಚಿತ ಕರ್ಮ, ಆಗಾಮಿ ಕರ್ಮಗಳಿವು. ಇವು ಪೂಜೆ ಪುನಸ್ಕಾರ ಮಾಡಿ ನಾವೇನ ಬಗೆಹರಿಸ್ಕೊಳಕ್ಕೆ ಬರ್ತಾವ. ಆದ್ರೆ ಪ್ರಾರಬ್ಧದ ಕರ್ಮ ಅಂತಕೊಂಡಂದ್ರೆ ಹಿಂದಿನ ಜನ್ಮದಾಗ ಮಾಡಿರ್ತಕ್ಕಂಥ ಕರ್ಮ ಈ ಜನ್ಮದೊಳಗೆ ನಾವು ಉಂಡೆ ಹೋಗ್ಬೇಕೆ ಬರ್ತಾಗಿ ಉಳ್ಳಾರ್ದನೆ ಯಾರು ಹೋಗಕ್ ಬರಲ್ಲ. ಸಿದ್ಧಾರೂಢರು ಪ್ರವಚನ ಮಾಡಕತ್ತಿದ್ರು. ಅವ್ರು ಏನು ಪ್ರವಚನ ಮಾಡಕತ್ತಾರ ನೋಡ್ರಪ್ಪ. ಏನ್ರಿ ಸಿದ್ಧಾರೂಢರು ಬಹಳ ಚಂದ ಪ್ರವಚನ ಮಾಡಕತ್ತಿದ್ರು. ಅಂದ್ರ ಪ್ರಾರಬ್ಧದ ಕರ್ಮದ ಬಗ್ಗೆ, ಅಂದ್ರ ಹಣೆ ಬರೋ ಬಗ್ಗೆ ಅಂತ ಹೇಳಕತ್ತಿದ್ರು. ಸಿದ್ಧಾರೂಢರು ಏನಂದ್ರು, ನೋಡ್ರಪ್ಪ, ಹಿಂದಿನ ಜನ್ಮದೊಳಗ ನೀವು ಪುಣ್ಯ ಮಾಡಿದ್ರಿ ಅಂತಂದ್ರ ಆ ಪುಣ್ಯದ ಫಲ ನೀವೇ ಉಣಬೇಕು, ಪಾಪ ಮಾಡಿದ್ರಿ ಅಂದ್ರೆ ಆ ಪಾಪದ ಫಲ ನೀವೇ ಉಣಬೇಕು, ಮತ್ತೊಬ್ರು ಉಣ್ಣಕ್ ಬರಲ್ಲ ಅಂತ ಹೇಳಕತ್ತಿದ್ರು ಅವ್ರು. ಅಂದ್ರ ಯಾರು ಏನ್ ದುಡ್ದಿರ್ತೀರಿ ಆ ದುಡ್ದಿದ ಫಲ ಅವರೇ ಉಣಬೇಕೆ ಹೊರತಾಗಿ ಮತ್ತೊಬ್ರು ಉಣ್ಣಕ್ ಬರಂಗಿಲ್ಲ ಅಂತಂದು ಸಿದ್ಧಾರೂಢರು ಪ್ರವಚನ ಮಾಡಕತ್ತಿದ್ರು. ಮತ್ತು ಊರಿತ್ತವ್ರು ಒಂದು ಎರಡು ಇರ್ತಾವಂತಾವ್ ದೀಡ ಪಂಡಿತರ ತಂದು. ಅದ್ರಾಗ ಒಬ್ಬ ಎದ್ದು ನಿಂತ, ಓ ಸಿದ್ಧಾರೂಢ ಅಂದ. ಯಾಕಪ್ಪ ಅಂದ್ರು ಸಿದ್ಧಾರೂಢರು ಎಲ್ಲ ಜನ ಆ ನೋಡಕತ್ತ ಅವ್ರ ಕಣ್ಣೆ. ಮತ್ತ ಅವ ಒಬ್ಬ ಮಾತಾಡೋದ ಕೂಡ ಅವನ ಕಣ್ಣೆ ನೋಡೋರಲ್ಲ. ಅಲ್ರಿ, ಮಾತಾಡೋದಾರ ದೂರೇ ಉಳಿತು. ಅಪ್ಪಿ ತಪ್ಪಿ ಯಾರೇ ಬಂದ್ರಂದ್ರ ಅವ್ರ ಹೆಣ್ಮಕ್ಳು ಬಂದು ಕುಂದಿರ್ತಾನೆ. ನೋಡ್ತೀರಿ ಇಲ್ಲ? ನೋಡ್ತೀರಿ, ಅದೊಂದು ರೂಢಿನೇ ಇರ್ತದ. ಅವ ಅಂದ, ಓ ಸಿದ್ಧಾರೂಢ ಅಂದ. ಎಲ್ಲ ಜನ ಅವನ ಕಡೆ ತಿರುಗಿ ನೋಡಕತ್. ನಾವೊಂದು ಪ್ರಶ್ನೆ ಕೇಳಬೇಕಾಗಿದೆ ನಿಮಗೆ ಅಂದ. ನೋಡ್ರ ಎಂತಿಂತವ್ರು ಇರ್ತಾರೆ ಜಗತ್ನಾಗ ಪಾಪಿಗಳ ತಿಳ್ಕೊಂಡ್ರ. ಅವ್ರು ಸಿದ್ಧಾರೂಢರು ಏನ್ ಹೇಳ್ಯಾರ, ಯಾರು ಏನು ದುಡ್ದಿರ್ತೀರಿ ಅಂದ್ರೆ ಪಾಪ ಮಾಡಿದ್ರ ಪಾಪದ ಫಲನ ಅವರೇ ಉಣಬೇಕು, ಪುಣ್ಯ ಮಾಡಿದ್ರ ಪುಣ್ಯದ ಫಲನ ಅವರೇ ಉಣಬೇಕ್ರಿಪ್ಪ, ಮತ್ತವ್ರು ಉಣ್ಣಕ್ ಬರಲ್ಲ. ಅಂದ್ರೆ ಯಾರು ಏನ್ ದುಡ್ದಿರ್ತೀರಿ ಆ ದುಡ್ದಿದ ಫಲ ಅವರೇ ಉಣಬೇಕಂತಂದು ಸಿದ್ಧಾರೂಢರಂದ ಪ್ರವಚನ ಮಾಡಕತ್ತಿದ್ರು. ಯಾವಾಗಿಂದ ಸಿದ್ಧಾರೂಢರು ಪ್ರವಚನ ಮಾಡಕ ಅವ ಅಂತಾನ, ಓ ಸಿದ್ಧಾರೂಢ ನಿಮ್ಗೊಂದು ಪ್ರಶ್ನೆ ಕೇಳ್ಬೇಕಾಗ್ಯದ. ಎಲ್ಲ ಜನ ಗಾಬರಿ ಆಯ್ತು. ಅಂತ ಸಿದ್ಧಾರೂಢರಿ ಪಂಡಿತರಿಗೆ ಇವ ಪ್ರಶ್ನೆ ಕೇಳ್ತಾನ, ಅದು ಎಂಥದ್ರ ಇದ್ದಿರ್ಬೇಕು ಪ್ರಶ್ನೆ ತಿಕ್ಕೊಣ. ಎಲ್ಲ ಜನ ಶಾಂತ ಗೊತ್ತಿತ್ತು. ಸಿದ್ಧಾರೂಢರಂದ್ರು ಕೇಳಪ್ಪ ಅಂದ್ರು. ಯಾವಾಗಿಂದ ಕೇಳಪ್ಪ ತಿಳ್ಕೊಂಡಂದಾಗ ಅವ ಏನಂತ, ನೀವೇನ್ ಹೇಳಿದ್ರಿ ಸಿದ್ಧಾರೂಢ, ಏನ್ ಹೇಳಿದ್ರಿ ನೀವು? ಯಾರು ಏನ್ ದುಡ್ದಿರ್ತಾರ ಆ ದುಡ್ದಿದ ಫಲ ಅವರೇ ಉಣ್ಬೇಕಂತಕೊಂಡು ಹೇಳಿದ್ರಲ್ಲ, ಅದಕ್ಕೆ ನನಗೆ ಹದಿನೆಂಟು ವರ್ಷದ ಮಗಳದಾಳ, ಇದು ನಾ ದುಡ್ದಿದ ಫಲ, ಇದು ನಾ ಬೆಳೆಸಿದ ಫಲ, ನನ್ನ ಮಗಳನ್ನ ನನಗೆ ಉಣ್ಣಕ್ ಬರ್ತದೇನಿಲ್ಲ ಅಂದ. ನೋಡ್ರಿ ಸಿದ್ಧಾರೂಢರು ಕೇಳಕತ್ತಾನ ಈ ಮಾತು.
ಅಲ್ರಿ, ಇದು ಯಾರಿಗೆ ಕೇಳಬೇಕು ಯಾರಿಗಿಲ್ಲ ಅನ್ನೋದು ಪರಿಜ್ಞಾನ ಇಲ್ಲ ಅವನಿಗೆ. ಸಿದ್ಧಾರೂಢರಿಗೆ ಅಂತ ಕೇಳಕತ್ತನ, ಯಾರು ಏನ್ ದುಡ್ದಿರ್ತಾರಲ್ಲ ಆ ದುಡ್ದಿದ ಫಲ ಅವರೇ ಉಣಬೇಕಂತ ನೀವು ಹೇಳಿದ್ರಲ್ಲ, ನನಗೆ ಹದಿನೆಂಟು ವರ್ಷ ನನ್ನ ಮಗಳದಳ, ಅದಕ್ಕೆ ಇದು ನಾ ದುಡ್ದಿದ ಫಲ, ನಾ ಬೆಳೆಸಿದ ಫಲ, ನನ್ನ ಮಗಳನ್ನ ನನಗೆ ಉಣ್ಣಕ್ಕೆ ಬರ್ತದೇನಿಲ್ಲ ಅಂತ. ಎಲ್ಲ ಕೂಡಿ ಜನ ಮತ್ತೆ ತಿಳುವಳಿಕೆ ಇದ್ದವ್ರು ಇರ್ತಾರ ನೋಡಿ. ಏಯ್ ಹುಚ್ಚುಗೊಟ್ಟೆ ಏನ್ ಕೇಳಕತ್ತಿದ್ವು ಪ್ರಶ್ನೆ? ಯಾರು ಹಿರಿಯರು ಹಿರಿಯರು ಇರ್ತಾರಲ್ರಿ, ಎಲ್ಲರೂ ಬೈಲಕತ್ತಾರ, ನೀವು ಬುದ್ಧಿಗಡಿ ಬುದ್ಧಿ ಎಲ್ಲಿಟ್ಟಿದ್ರಿ, ಪ್ರಶ್ನೆ ಏನ್ ಕೇಳ್ಬೇಕಂದ್ರೆ ಅರ್ಥ ಯಾಕದ ನಿನಗ? ಹಿಂಗೆಲ್ಲರೂ ಕೂಡ ಬೈಲಕತ್ರು. ಅವ ಒಂಥರ ಹೊಂಬ, ಅವ ಅಂದ ನಾ ಏನ್ ಕೆಟ್ಟದ್ ಕೇಳಿನಿ ಅಂದವ. ಅವರೇ ಹೇಳ್ಯಾರಿಲ್ಲ, ಯಾರು ಏನ್ ದುಡ್ದಿರ್ತಾರ ಅದು ದುಡ್ದಿದ ಫಲ ಅವರೇ ಉಣಬೇಕಂದಾರ. ಇದು ಹದಿನೆಂಟು ವರ್ಷ ನನ್ನ ಮಗಳದಳ, ನಾ ದುಡ್ದಿರ್ತಕ್ಕಂಥ ಫಲ ನನಗೆ ಉಣ್ಣಕ್ ಬರ್ತದೇನಿಲ್ಲ ಅಂತ. ಯಾವಾಗಂದ್ರೆ ಎಲ್ಲ ಜನ ಬೈಯಾಕತ್ತಿದ್ರು. ಸಿದ್ಧಾರೂಢರಂದ್ರು, ಅಪ್ಪ ಆ, ಗದ್ದಲ ಮಾಡಬೇಡಪ್ಪ, ಶಾಂತ ಕುಂದ್ರ ಶಾಂತ ಕುಂದ್ರ, ಇನ್ನೊಮ್ಮೆ ಕೇಳಪ್ಪ ಅಂದ್ರು ಸಿದ್ಧಾರೂಢ. ಎಲ್ಲ ಜನ ಶಾಂತ ಕೂತು ಇನ್ನೊಮ್ಮೆ ಕೇಳಪ್ಪ ಪ್ರಶ್ನೆ ಅಂದ್ರು. ಏನಿಲ್ರಿ ಹಿಂಗೆ ಹೆಡಕಾರ್ಸ್, ಏನಿಲ್ರಿ, ನೀವೇ ಹೇಳಿರಲ್ಲ ಯಾರು ಏನ್ ದುಡ್ದಿರ್ತಾರ ಆ ದುಡ್ದಿದ ಫಲ ಅವರೇ ಉಣಬೇಕಂತ ಹೇಳಿರಲ್ಲ, ಅದಕ್ಕೆ ನನಗೆ ಹದಿನೆಂಟು ವರ್ಷದ ಮಗಳದಳ, ಇದು ನಾ ದುಡ್ದಿದ ಫಲ, ಇದು ನಾ ಬೆಳೆಸಿದ ಫಲ, ನನ್ನ ಮಗಳನ್ನ ನನಗೆ ಉಣ್ಣಾಕ್ ಬರ್ತದೇನಿಲ್ಲ ಅಂದ. ಸಿದ್ಧಾರೂಢ ನಗಲಕತ್ರು. ನಕೋ ಅಂತಂದ ಬರ್ತದಪ್ಪ ಅಂದ್ರ. ಸಿದ್ಧಾರೂಢರು ಏನಂದ್ರು, ಬರ್ತದಪ್ಪ ಆದ್ರ ಅಂದ್ರ. ಸಿದ್ಧಾರೂಢರು ಹೇಳ್ತಾರೆ ಚಂದ, ಯಾಕಂದ್ರೆ ಅವನಿಗೆ ತಿಳಿಯಂಗಿಂದ ಹೇಳ್ಬೇಕಲ್ರಿ. ಈಗ ಹೊಳ್ಳಿ ಅಂದ ಅವನಿಗೆ ಶಾಸ್ತ್ರ ಹೇಳಕತ್ರ ಅವನಿಗೆ ಶಾಸ್ತ್ರ ತಿಳಿಯಲ್ಲ ಏನ್ರಿ, ವಚನಗಳು ಹೇಳಿದ್ರೆ ಅವನಿಗೆ ತಿಳಿಯಂಗಿಲ್ಲ, ಸಂಸ್ಕೃತ ಶ್ಲೋಕಗಳನ್ನ ಹೇಳಿದ್ರೆ ತಿಳಿಯಂಗಿಲ್ಲ, ಅವನಿಗೆ ಶಾಸ್ತ್ರ ಹೇಳೋದು ತಿಳಿಯಂಗಿಲ್ಲ. ಅವ ಹೆಂಗ ಪ್ರಶ್ನೆ ಕೇಳೋಣ ಹಂಗ ಉತ್ತರ ಕೊಟ್ರನೆ ಅವನಿಗೆ ತಿಳಿತದಿಲ್ಲ, ತಿಳಿಯಂಗಿಲ್ಲ. ಅವಾಗ ಸಿದ್ಧಾರೂಢರಂದ್ರು, ಬರ್ತದಪ್ಪ ಆದ್ರ ಅಂದ್ರು. ಆದ್ರೆ ಏನ್ರಿ ಅಂದ, ಮುಂಜಾನೆ ಊಟ ಮಾಡ್ತೆ, ಮಧ್ಯಾಹ್ನ ಊಟ ಮಾಡ್ತೆ, ರಾತ್ರಿ ಊಟ ಮಾಡ್ತೆ, ಮುಂಜಾನೆ ಏಳ್ತೆ, ಎದ್ದಂದ ಹೇಸಿಗೆ ಮಾಡಕ್ಕೆಂದ ಹೋಗ್ಕೆ ಹೋಗಿ ಮಾಡ್ತಿಲ್ಲ. ಅದು ಯಾರ ಫಲ, ಯಾರು ಮಾಡಿದ್ದದು? ನೀ ಮಾಡಿದಂದ ಹೇಸಿಗೆ ನಿನಗೆ ತಿಲ್ಲಕ್ ಬರ್ತಿದ್ರ ನಿನ್ನ ಮಗನ್ ನಿನಗೆ ಉಣ್ಣಕ್ ಬರ್ತದ ಹೋಗಂದ್ರ ಸಿದ್ಧಾರೂಢ. ಏನ್ರಿ ಅಂತ ಉತ್ತರ. ಮತ್ತ ಅವನಿಗೆ ಶಾಸ್ತ್ರ ಹೇಳಿದ್ರೆ ತಿಳಿತಿದ್ದಿಲ್ಲ. ಅವನು ಏನಂತಾನವ ಅಲ್ರಿ, ಸಿದ್ಧಾರೂಢ ಎರಡು ಚಂದ ಉತ್ತರ ಕೊಟ್ರಲ್ಲ, ಮುಂಜಾನೆ ಉಣತಿದಿ, ಮಧ್ಯಾಹ್ನ ಊಟ ಮಾಡ್ತಿ, ರಾತ್ರಿ ಊಟ ಮಾಡ್ತಿ, ಮಲಗತಿ, ಮುಂಜಾನೆ ಹೇಳ್ತಿದಿ, ಮತ್ತ ಅದು ಹೋಗಿ ಮಾಡಿದ ಹೇಸಿಗೆ ಯಾರು ಮಾಡಿದ ಫಲ ಅದು? ನೀ ದುಡ್ದಿದ ಫಲನೆಲ್ಲ, ನೀ ಮಾಡಿದ ಹೇಸಿಗೆನೆಲ್ಲಪ್ಪ, ನೀ ಮಾಡಿದ ಹೇಸಿಗೆ ನಿನಗೆ ತಿಲ್ಲಕ್ ಬಂದ್ರ ನಿನಗಂದ ನಿನ್ನ ಮಗಳು ನಿನಗೆ ಉಣ್ಣಕ್ ಬರ್ತದ ಹೋಗಂದ್ರ. ಅವ್ರಿಗೆ ತಿಳಿಯಂಗಿನ ಉತ್ತರ ಹೇಳ್ಬೇಕು. ನಾವೆಲ್ಲರನ್ನ ಅವ ಕೇಳ್ತಕ್ಕಂಥ ಪ್ರಶ್ನೆನೇ ಬೇರೆ, ನಾವೇನ ಶಾಸ್ತ್ರೋಕ್ತವಾಗಿನ ನಾವು ಹೇಳಕತ್ತೀವಿ ಎತ್ತಿಕೊಂಡ್ರೆ ತಿಳಿಯಂಗಿಲ್ಲ. ಹಂಗ ಇಲ್ಲಿ ಬಸವಣ್ಣವ್ರು ಪ್ರಶ್ನೆ ಕೇಳ್ಯಾರಲ್ಲ, ಒಂದು ಎಲೆ ಇರ್ಬಿ ಕೊಟ್ಟು ಕಳಿಸ್ಯಾರ. ಪ್ರಭುದೇವ್ರು ವಿಚಾರ ಮಾಡ್ತಾರ, ಬಸವಣ್ಣರೇ ಹಿಂಗೆ ಎಲೆ ಇರ್ಬಿ ಕೊಟ್ಟು ಕಳಿಸ್ಯಾನ, ಮತ್ತ ಅವನಿಗೆ ತಿಳಿಯಂಗಿನ ಉತ್ತರ ಹೇಳ್ಬೇಕಲ್ಲ. ಈಗ ಬಾಯಿಲಿ ಹೇಳಿದ್ನಂದ್ರ ಅದು ಅಟ್ಟ ಸಮಾಜ ಸನ್ಸಂಗಿಲ್ಲ. ಅವ ಹೆಂಗ ಪ್ರಶ್ನೆ ಕೇಳೋಣ ಹಂಗೆ ಉತ್ತರ ಕೊಡ್ಬೇಕಂತ ತಿಳ್ಕೊಂಡು ಇವರು ಆ ಕಡೆ ಈ ಕಡೆ ನೋಡಿದ್ರು, ಮೈ ಮೇಗಂದ ಶಲ್ಯ ಹೊಚ್ಚಗೊತ್ತಿದ್ರು ಪ್ರಭುದೇವರು.
ಬಿಳಿ ಬಟ್ಟೆನೇ ಉಡ್ತಿದ್ರು ಅಲ್ಲಂ ಪ್ರಭುದೇವರು. ಯಾವಾಗಂದ ಮೈ ಮ್ಯಾಗ ಸೆಲ್ಲೆ ಹಾಕೊಂಡಿದ್ರು, ಅದ್ರಾಗೆ ಒಂದು ಈಟಂದ ಅರಿವಿ ಹರ್ಕೊಂಡ್ರು. ಅರಿವಿ ಹರ್ಕೊಂಡು ಆ ಕಡೆ ಕಡೆ ನೋಡಿದ್ರೆ ಅಲ್ಲೊಂದು ಇದ್ಲಿ ಬಿದ್ದಿತ್ತು. ಅದ ಇದ್ಲಿ ತಗೊಂಡ್ರು. ತಗೊಂಡಂದ ಆ ಇವ ಬಸವಣ್ಣ ಕಳಿಸಿದ್ನಲ್ಲಿ ಇರಿವಿ, ಅದೇ ಇರಿವಿ ತಗೊಂಡ್ರು. ಅರಿವಿ ತಗೊಂಡು ಅದ್ರ ಮ್ಯಾಲ ಇದ್ಲಿ ಇಟ್ಟು, ಇದ್ಲಿ ಮೇಲಿಂದ ಆ ಇರಿವಿ ಇಟ್ಟು ಗಂಟು ಕಟ್ಟಿ ಹಡಪದಪ್ಪಣ್ಣವ್ರ ಕೈಯಾಗ ಕೊಟ್ರು. ಮತ್ತ ಅವ್ರು ತಿಳಿಯಂಗಿಂದ ಹೇಳ್ಬೇಕಲ್ರಿ, ಯಾವಾಗ ತಿಳಿಯಂಗಿಂದ ಹೇಳ್ಬೇಕಲ್ಲ. ಅವಾಗಿಂದ ಅದನ್ನ ಗಂಟು ತಗೊಂಡು ಪ್ರಭುದೇವರಿಂದ ಬಂದ್ರು. ಅವತ್ತ ಬಸವಣ್ಣವ್ರಿಗೆ ಪ್ರಭುದೇವ್ರು ಏನು ಉತ್ತರ ಕೊಡ್ತಾರೆ ಏನು ಆಸೆ ಹಂಬಲ ನೋಡ್ರಿ. ಇಟ್ಟು ಜನ ನೀವು ಪ್ರವಚನಕ್ಕೆ ಬಂದಿರಿ ಅಂತ ತಿಳ್ಕೊಂಡ್ರೆ ಕೇಳಬೇಕು ಅನ್ನೋಂಥ ಹಂಬಲ ಇದ್ದವರೇ ಬಂದಿರಿ. ಸಿಂದಗಿ ಪಟ್ಟಣದಾಗ ಈಸೆ ಬಂದ್ಯಾರನು ಏನ್ರಿ? ಟಿವಿಯಾಗ ಮಾರಿ ಇಟ್ಟು ಮಕ್ಕೊಂಡವ್ರು ಭಾಳ ಮಂದಿ ಅದ ಧಾರಾವಾಹಿದಾಗ, ಹೌದಲ್ರಿ? ಭಾಳ ಜನ ಅದ. ಆದ್ರ ತಿಳ್ಕೋಬೇಕು, ಕೇಳಬೇಕು, ಶರಣರ ಚರಿತ್ರೆಗಳನ್ನ ಕೇಳಬೇಕು ಅನ್ನುವಂಥ ಹಂಬಲ ಇರ್ತಕ್ಕಂಥವ್ರು ಮಾತ್ರ ಇಲ್ಲಿ ಬಂದರೆ ಹೊರತಾಗಿ ಹಂಬಲ ಇರಲಿಲ್ಲ ಅಂದ್ರೆ ಬರ್ಲಕ್ಕ ಆಗಂಗಿಲ್ಲ. ಬಸವಣ್ಣಗ ಹಂಬಲ, ಪ್ರಭುದೇವ್ರು ಏನು ಉತ್ತರ ಕೊಡ್ತಾರೆ ಏನು, ಪ್ರಭುದೇವ್ರು ಏನು ಹೇಳ್ತಾರೆ ಏನು, ಕೇಳಬೇಕು ಕೇಳಬೇಕು. ಮಧ್ಯಾಹ್ನ ಸ್ನಾನ ಮಾಡಿಲ್ಲ, ಪ್ರಸಾದ ಮಾಡಿಲ್ಲ ಏನ್ರಿ. ಹಡಪದ ಅಪ್ಪಣ್ಣವ್ರು ದಾರಿ ಕಾಯ್ಕೋತಿಂದ ಕುಂತು ಬಿಟ್ರ ಬಸವಣ್ಣವರು. ಹಸಿವೆ ಆಗಿದ್ದ ಅರಿವಿಲ್ಲ. ಯಾಕ? ಪ್ರಭುದೇವ್ರು ಏನು ಉತ್ತರ ಕೊಡ್ತಾರೋ ಏನೋ, ಪ್ರಭುದೇವ್ರು ಏನು ಹೇಳ್ತಾರೋ ಏನೋ, ತಿಳ್ಕೋಬೇಕು ತಿಳ್ಕೋಬೇಕು ಅನ್ನುವಂಥ ಹಂಬಲದೊಳಗ ಬಸವಣ್ಣವರಿಂದ ಹಂಗೆ ಕುಂತಿದ್ರು. ಯಾವಾಗಿಂದ ಸಾಯಂಕಾಲ ಒಂದು ಐದು ಐದು ಐದುವರೆ ಆಗಿತ್ತು. ಪ್ರಭುದೇವರಿಂದ ಯಾವ ಹಡಪದ ಅಪ್ಪಣ್ಣವರ ಗಂಟು ತಗೊಂಡು ಬಂದ್ರು. ಬರೋದು ದೊಡ್ಡ ಖುಷಿ ಆಯ್ತು. ಹಂಗೆ ಬಾಗಿಲಿಗೆ ಓಡಿ ಬಂದ್ರು ಬಸವಣ್ಣವರು. ಯಪ್ಪ, ಆ ಪ್ರಭುದೇವ್ರು ಸಿಕ್ಕಿದ್ರೇನ್ರಿಪ್ಪ? ಸಿಕ್ಕಿದ್ರು ಬಸವಣ್ಣ. ಒಂದು ಮುಂಜಾನೆ ಹುಡುಕಾಡಿದೆ, ಈಗ ಸಿಕ್ಕರು. ಅದಕ್ಕೆಂದ ಲೇಟ್ ಆಯ್ತು ಬರ್ಲಾಕ ತಿಳ್ಕೊಂಡ ಉತ್ತರ ಕೊಟ್ಟಾರಪ್ಪ. ಹಾ ಕೊಟ್ಟಾರ. ಏನ್ ಹೇಳ್ಯಾರ? ಏನು ಹೇಳಲಿಕ್ಕೆ ಇದೊಂದು ಗಂಟು ಕೊಟ್ಟಾರ. ಯಾಕ ಹಡಪದ ಅಪ್ಪಣ್ಣವ್ರಿಗೆ ತಿಳಿದಿಲ್ಲ. ಯಾವಾಗಿಂದ ಗಂಟೆಂದ ಕೈಯಾಗಿಂದ ಕೊಟ್ರು ಬಸವಣ್ಣವ್ರ ಕೈಯಾಗ, ಅವಾಗಂದ ಬಸವಣ್ಣವ್ರ ಗಂಟು ಬಿಚ್ಚಿದ್ರು. ಬಿಚ್ಚಿ ನೋಡಿ ಒಂದು ಸವನ ಕುಣಿದ್ಯಾಡ್ ನಗಲಕತ್. ಏನ್ರಿ, ಒಂದು ಸವನ ಕುಣಿದ್ಯಾಡಿ ನಗಲಕತ್ರು. ಯಾಕೆ ನಗಲಕತ್ರು? ಪ್ರಭುದೇವ್ರು ಏನು ಉತ್ತರ ಕೊಟ್ರತ್ ಅನ್ನೋದು ಬಸವಣ್ಣವ್ರಿಗೆ ಅಂದ ತಿಳಿದಿತ್ತು. ಇದನ್ನ ಎಡ್ಡನ್ನು ನೋಡಿ ಹಡಪದ ಅಪ್ಪಣ್ಣವ್ರಿಗೆ ಸಿಟ್ಟು ಬತ್ತು. ಬಸವಣ್ಣ ನೀ ಕೊಟ್ಟಿದ್ ನೋಡಿ ಅಂದ ಪ್ರಭುದೇವ್ರು ನಗ್ತಾರ, ಪ್ರಭುದೇವ್ರು ಕೊಟ್ಟಿದ್ ನೋಡಿ ನೀ ನಗಲಕತ್ತಿದಿ, ನಿಮ್ ಇಬ್ಬರು ನಡಬರ್ಕ ನನ್ನ ಹುಚ್ಚುಗೊಟ್ಟಿನ ಮಾಡ್ರಿ ನೀವು ಜಗಳ. ಏನ್ರಿ ಹೆಂಗ ಶರಣರ ಜಗಳ ನೋಡು. ಇವು ನಮ್ಮ ಜಗಳ ಬೇರೆ, ಬೀಡಿ ಜಗಳ. ಏನ್ರಿ ಒಂದು ಸಿಗರೇಟ್ ಕೊಡುವ ಏ ಇಲ್ಲ ನಾಳೆ ಕೇಳಕತ್ತಿ ಮಗ ನಾನು. ಏನ್ರಿ ಗುಟ್ಕ ಜಗಳ. ಶರಣರು ನೋಡ್ರಿ, ಅವ್ರು ತಿಳ್ಕೊಬೇಕನ್ನುವಂತ ಹಂಬಲಲ್ರಿ. ಅವಾಗಿಂದ ಹಡಪದಪ್ಪಣ್ಣವ್ರಂತ ಬಸವಣ್ಣ ನೀ ಕೊಟ್ಟಿದ್ದು ನೋಡಿ ಅಂದ ಪ್ರಭುದೇವ್ರ ನಗಲಕತ್ತಾರ, ಪ್ರಭುದೇವ್ರು ಕೊಟ್ಟಿದ್ದು ನೋಡಿ ನೀ ನಗಲಕತ್ತಿದಲ್ಲ, ಅದಕ್ಕೆ ನೀವಿಬ್ರು ನೀವು ಏನ್ ಪ್ರಶ್ನೆ ಕೇಳಿದಿ, ಅವ್ರು ಏನ್ ಉತ್ತರ ಹೇಳ್ಯಾರ ಅದನ್ನ ನೀ ಹೇಳೇಬೇಕಂತ ತಿಳ್ಕೊಂಡ್ ಹಡಪದಪ್ಪಣ್ಣವ್ರು ಜಗಳ ತೆಗೆದ್ರು. ಬಸವಣ್ಣವ್ರು ನಕ್ಕೋಂತ ಒಂದು ಮಾತು ಹೇಳ್ತಾರ, ಯಪ್ಪ ನಾ ಏನು ದೊಡ್ಡ ಪ್ರಶ್ನೆ ಕೇಳಿಲ್ಲ, ಒಂದು ಎಲಿ ಒಂದು ಇರ್ಬಿ ಕೊಟ್ಟು ಕಳಿಸೀನಿ, ನನ್ನ ಪ್ರಶ್ನೆ ಏನು? ಎಲ್ಲಿರುವಿ? ಈಟೇ ಪ್ರಶ್ನೆ. ಏನ್ರಿ ಪ್ರಶ್ನೆ ಏನ್ರಿ? ಎಲ್ಲಿರುವೆ? ಪುಟ ಆಹೆ ಕಹಾ ಹೈ.
ಏನ್ರಿ ಎಲ್ಲದಿದಿ, ಎಲ್ಲಿರುವಿ? ಈಟೇ ಪ್ರಶ್ನೆ. ಪ್ರಭುದೇವ ಎಲ್ಲಿರುವಿ ಅಂತಕೊಂಡು ಈಟೇ ಪ್ರಶ್ನೆ ಕೇಳ್ಯಾರ ಬಸವಣ್ಣವ್ರು. ಆದ್ರ ಪ್ರಭುದೇವ್ರ ಎಷ್ಟು ಚಂದ ಉತ್ತರ ಕೊಡ್ತಾರ್ರಿ. ಒಂದಿಟ್ಟು ಅರಿವಿ, ಅರಿವಿ ಮ್ಯಾಗದ ಇದ್ಲಿ, ಇದ್ಲಿ ಮ್ಯಾಗದ ಇರ್ವಿ ಇಟ್ಟಂದ ಗಂಟು ಕಟ್ಟಿ ಕಳಿಸ್ಯಾರಲ್ಲ. ಬಸವಣ್ಣ ಏನ್ ಪ್ರಶ್ನೆ ಕೇಳ್ಯಾನ? ಎಲ್ಲಿರುವೆ ಅಂತ ಕೂಡ ಪ್ರಶ್ನೆ ಕೇಳಿದ್ರ ಪ್ರಭುದೇವ್ರ ಚಂದ ಉತ್ತರ ಕೊಡ್ತಾರ. ಅರಿವು ಇದ್ದಲ್ಲಿ ಇರುವೆ ಅಂತ ಕೂಡ ಉತ್ತರ ಕೊಟ್ಟಿದ್ರ. ಏನ್ರಿ? ಅರಿವು ಇದ್ದಲ್ಲಿ ಇರುವೆ ಅಂತ ಕೊಡೋದು ಉತ್ತರ. ಅರಿವಿ ಇದ್ಲಿ ಇರುವಿ ಅಂದ ಅರಿವು ಇದ್ದಲ್ಲಿ ಇರುವೆ ಅಂತ ಕೊಡೋದು ಪ್ರಭುದೇವರಿಂದ ಉತ್ತರ ಕೊಟ್ಟಿದ್ರಂತ. ಹಂಗಂದ್ರ ಮನೆಯೊಳಗೆ ಮನೆ ಒಡೆಯ ನಿದ್ದಾನ ಇಲ್ಲವೋ ಐತಿಲ್ರಿ? ಯಾಕ ತಗೊಳೋದಕ್ಕೆ ಈ ಮನೆಯಾಗ ಮನುಷ್ಯರು ಅದರನ್ನಿಲ್ಲ ಅನ್ನೋದನ್ನ ವಸ್ತ್ರ ನೋಡಿ ಅಂದ ಹೆಂಗ್ ಕೂನ ಹಿಡಿತೀವೋ ಹಂಗ ಇವನಲ್ಲಿ ದೇವ್ರ ಅದನ್ನಿಲ್ಲ ಅನ್ನೋದನ್ನ ಏನ್ರಿ ನಾವ್ ಹೆಂಗ ಕೂನ ಹಿಡಿಬೇಕಂತ ತಗೊಳೋದಕ್ಕೆ ಕೇಳಿದ್ರ ಅವನಲ್ಲಿರ್ತಕ್ಕಂಥ ಸದ್ಗುಣಗಳನ್ನ ನೋಡಿ ಅಂದ ಭಗವಂತ ಅದನ್ನ ತಿಳ್ಕೊಬೇಕು. ಅರಿವು ಇದ್ದಲ್ಲಿ ಇರುವೆ. ಪರಮಾತ್ಮ ಎಲ್ಲದನ ಏನ್ರಿ? ಪರಮಾತ್ಮ ಎಲ್ಲದನ? ಈ ಈ ಈ ಮನೆಗೆ ಅಂದ ಒಡೆಯ ಅವನೇ ಅಲ್ಲ. ಈ ಶರೀರ ಅಂತಕ್ಕಂಥ ಮನೆಗೆ ಏನ್ರಿ, ಈ ಜೀವನ ಅಂತಕ್ಕಂಥ ಮನೆಗೆ ಯಾರು ಒಡೆಯರು? ಪರಮಾತ್ಮನೇ ಒಡೆಯನಲ್ಲ. ಅವ ಒಳಗ ಅದಾನ ಇಲ್ಲ ಅನ್ನೋದನ್ನ ಯಾವಾಗ ತಿಳ್ಕೊಬೇಕಂತ ಕೇಳಿದ್ರೆ ಹೇಳ್ತಾರೆ ಪ್ರಭುದೇವರು, ಅರಿವು ಇದ್ದಲ್ಲಿ ಇರುವೆ. ಈ ಮನೆ ಸ್ವಚ್ಛ ಸ್ವಚ್ಛ ಇರ್ಬೇಕಾಗಿತ್ತು ಅಂದ್ರ ಇದರಲ್ಲಿರ್ತಕ್ಕಂಥ ದುರ್ಗುಣಗಳಂತಕ್ಕಂಥ ಕಸ ಹೋಗ್ಬೇಕು. ಏನ್ರಿ ಕೆಟ್ಟ ಗುಣಗಳಂತಕ್ಕಂಥ ಏನ್ರಿ ಅಂಗಳಂತಕ್ಕಂಥ ಸ್ವಚ್ಛ ಆಗಿತ್ತು ಅಂತ ತಿಳ್ಕೊಂಡ್ರ ಈ ಮನೆಗೆ ಮನುಷ್ಯರು ಅದರ ಹತ್ತುಕೊಂಡನ್ನ ನಾವ್ ಹೆಂಗೆ ತಿಳ್ಕೊತೀವೋ ಹಂಗ ಇದ್ರೊಳಗೆ ಏನ್ ತುಂಬಬೇಕಂತ ಕೇಳಿದ್ರ ಅರಿವು ಅನ್ನತಕ್ಕಂಥ ಸದ್ಗುಣಗಳಂತಕ್ಕಂಥ ಅರಿವು ಅನ್ನತಕ್ಕಂಥ ತುಂಬದಾಗ ಮಾತ್ರ ಇದ್ರೊಳಗೆ ಪರಮಾತ್ಮ ಇರ್ತಾನ. ಹೌದಲ್ರಿ? ಅದಕ್ಕಾಗಿ ಹೇಳ್ತಾರೆ, ಎಲ್ಲಿ ಹಾನ ಪರಮಾತ್ಮ ಎಲ್ಲಿ ಹಾನೋ ಬಲ್ಲಂತ ಮಹಾತ್ಮರ ಬಲ್ಲಿ ಹಾನೋ ಚುಲ್ಲ ಮಾನವರೆಲ್ಲ ಗಿಲ್ಲ ಮಾಡೋದು ಕಂಡು ಕಲ್ಲಿನಕ್ಕಿಂತ ಕಲ್ಲಾಗ್ಯಾನ. ನೋಡ್ರಿ, ಕಡ್ಗಳು ಮಡಿವಾಳಪ್ಪನವ್ರು ಹೇಳ್ತಾರ, ನಾವೆಲ್ಲ ಪರಮಾತ್ಮ ಎಲ್ಲಿ ಎಲ್ಲಿ ಅದನ್ನ ಎಲ್ಲಿ ಅದನ್ನ ಕೂಡ ನಾವು ಆ ಕಡೆ ತಿರುಪತಿ ಕೈ ಮಾಡಿ ತೋರಿಸ್, ಪರಮಾತ್ಮ ಎಲ್ಲಿ ಅದನ್ನ ಎಲ್ಲಿ ಅದನ್ನ ಅಂತಂದ್ಕೊಳ್ಳ ಮತ್ತೆ ಕಡೆ ಕಾಶಿ ಕಡೆ ಕೈ ಮಾಡಿ, ಎಲ್ಲಿ ಇಲ್ಲ. ಏನ್ರಿ ಅವ್ರು ಎಷ್ಟು ಶರಣರದ ಎಷ್ಟು ಚೆನ್ನಾಗ್ಯದ ಹೇಳ್ತಾರ ಅವರು. ಎಲ್ಲಿ ಅದನಪ್ಪ ಪರಮಾತ್ಮ, ಎಲ್ಲಿ ಹಾನ ಪರಮಾತ್ಮ ಎಲ್ಲಿ ಹಾನೋ ಬಲ್ಲಂತ ಮಹಾತ್ಮರ ಬಲ್ಲ ತಗೊಂಡಂದ್ರೆ ಏನು? ಅರಿವು ಇದ್ದಲ್ಲಿನೇ. ಏನ್ರಿ ತಿಳ್ಕೊಳ್ತಕ್ಕಂಥ ತಿಳುವಳಿಕೆ ಅಂತಕ್ಕಂಥ ಅರಿವು ಅನ್ನತಕ್ಕಂಥ ಜ್ಞಾನ ಅನ್ನತಕ್ಕಂಥ ತತ್ವ ಅನ್ನತಕ್ಕಂಥ ಇವೆಲ್ಲನೂ ಕೂಡ ಇದ್ದಾಗ ಮಾತ್ರ ಯಾವನಲ್ಲಿ ಇವೆಲ್ಲ ತುಂಬಿ ತುಳುಕ್ತಾವೋ ಅವನಲ್ಲಿ ಮಾತ್ರ ಪರಮಾತ್ಮ ಅದಾನೆ. ಇನ್ನೇ ಇದು ಇರದೇ ಇರ್ತಕ್ಕಂಥವ್ರ ಕಣ್ಣಿಗೆ ಒಂದು ಸಾಮಾನ್ಯ ಕಲ್ಲಿನ ರೂಪದೊಳಗ ಏನ್ರಿ ಲಿಂಗದ ರೂಪದೊಳಗೆ ಅದ ಕಾಣಕತ್ತೆ.